ಸಕಾರಾಮ್ ಪಾಖರೆ ದಂಪತಿಗಳ ಸಹಯೋಗದೊಂದಿಗೆ ಸಿದ್ಧಿ ಫೌಂಡೇಶನ್ ವತಿಯಿಂದ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಣೆ. ಕಾಗವಾಡ ತಾಲೂಕಿನ ಜುಗುಳು ಗ್ರಾಮದ ಸಕಾರಾಮ್ ಪಾಖರೆ ದಂಪತಿಗಳ ಸಹಯೋಗದಲ್ಲಿ ಗ್ರಾಮದ ಸಿದ್ಧಿ ಹ್ಯುಮ್ಯಾನಿಟಿ ಫೌಂಡೇಶನ್ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಶಾಲಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಗ್ರಾಮದ ಸಕಾರಾಮ್ ಪಾಖರೆ ಅವರು ಪ್ರತಿ ವರ್ಷ ತಮ್ಮ ಮದುವೆಯ ವಾರ್ಷಿಕೋತ್ಸವದಂದು ಗ್ರಾಮದ ಶಾಲೆಗಳ ಮಕ್ಕಳಿಗೆ ಸಹಾಯ ಸಹಕಾರ ಮಾಡುತ್ತಾ ಬಂದಿರುತ್ತಾರೆ. ಸತತ ಪರಿಶ್ರಮದೊಂದಿಗೆ ತಮ್ಮ ಜೀವನ ರೂಪಿಸಿಕೊಂಡಿರುವ ಸಕಾರಾಮ್ ಪಾಖರೆ ಅವರು ಬಡ ವಿದ್ಯಾರ್ಥಿಗಳಿಗೆ ತಮ್ಮ ಕೈಲಾದ ಸಹಾಯ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಕಾರ್ಯವಾಗಿದೆ. ಅವರ ಈ ಸಹಕಾರಕ್ಕೆ ಗ್ರಾಮದ ಸಿದ್ಧಿ ಹ್ಯುಮ್ಯಾನಿಟಿ ಫೌಂಡೇಶನ್ನ ಸದಸ್ಯರು ಸಹಕರಿಸಿ ಈ ವರ್ಷ ಮಂಗಳವಾರ ದಿನಾಂಕ ಎರಡರಂದು ಗ್ರಾಮದ ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಿದ್ದಾರೆ. ಈ ಸಮಯದಲ್ಲಿ ಮಾತನಾಡಿದ ಸಕಾರಾಮ್ ಪಾಖರೆ, ಸಿದ್ಧಿ ಹ್ಯುಮ್ಯಾನಿಟಿ ಫೌಂಡೇಶನ್ನ ಸಮಾಜಮುಖಿ ಕಾರ್ಯಗಳು ಇದೇ ರೀತಿ ಮುಂದುವರಿಯಲಿ ಎಂದು ತಿಳಿಸಿದ್ದಾರೆ. ಶಾಲಾ ಮುಖ್ಯಾಧ್ಯಾಪಕರು ಮಾತನಾಡಿ, ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಿಸಿದ ಸಕಾರಾಮ್ ಪಾಖರೆ ದಂಪತಿಗಳಿಗೆ ಮತ್ತು ಸಿದ್ಧಿ ಫೌಂಡೇಶನ್ನ ಸದಸ್ಯರಿಗೆ ಧನ್ಯವಾದ ತಿಳಿಸಿದ್ದಾರೆ.
ಆರು ಮತ್ತು ಏಳನೇ ತರಗತಿಯ ವಿದ್ಯಾರ್ಥಿನಿಯರಿಗೆ ಜೊಮೆಟ್ರಿ ಬಾಕ್ಸ್ ವಿತರಿಸುವಂತಹ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ಇವತ್ತಿನ ದಿವಸ ಈ ಒಂದು ಫೌಂಡೇಶನ್ ಹಾಗೂ ದಂಪತಿಗಳ ವತಿಯಿಂದ ಆ, ನಡೀತಾ ಇದೆ. ಆ ಮಹನೀಯರಿಗೆ ನಮ್ಮ ಶಾಲೆಯ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸೋಣ.
ಈ ಸಮಯದಲ್ಲಿ ಸಕಾರಾಮ್ ಪಾಖರೆ ದಂಪತಿಗಳು, ಸಿದ್ಧಿ ಹ್ಯುಮ್ಯಾನಿಟಿ ಫೌಂಡೇಶನ್ನ ಅಧ್ಯಕ್ಷ ಬಾಹುಬಲಿ ಉಪಾಧ್ಯೆ ಹಾಗೂ ಪದಾಧಿಕಾರಿಗಳಾದ ಪ್ರಶಾಂತ್ ಸಾವಂತ್, ಬಾಬಾ ಸಾಹೇಬ್ ತಾರ್ದಾಳೆ, ಸುಧಾಕರ್ ಸುಂಕೆ, ರಾಜು ಅಮ್ಮನಿಗೆ, ಸುಪೀತ್ ಗುರುಗೋಳಿ, ಕೇತನ್ ದಾನೋಳಿ, ಪ್ರತೀಕ್ ಲಾಂಡ್ಗೆ, ವಿಪುಲ್ ಉಪಾಧ್ಯೆ, ಅಭಿ ಗುರುಗೋಳಿ, ರೋಹಿತ್ ಮೋಳೆ ಸೇರಿದಂತೆ ಶಾಲೆಯ ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Punch News ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.